ನಾನು ಶ್ರೀಮತಿ ದ್ರೌಪದಿ ಭಟ್ ಕೊಕ್ಕಡ, ಸ್ವರಚಿತ ಕವನ ವಾಚನ. ಸೌತಡ್ಕ ಗಣಪತಿ. ಬಯಲೇ ನಿನಗೆ ಆಲಯವಂತೆ, ಮುಗ್ಧ ಭಕ್ತಿಗೆ ಒಲಿವೆಯಂತೆ. ಗೋಪಬಾಲರು ಇತ್ತ ಸೌತೆಯ ಪ್ರೇಮದಿ ನೀ ಮೆದ್ದೆಯಂತೆ. ಭಕ್ತಿಭಾವಕ್ಕೆ ಒಲಿವೆಯಂತೆ, ಸೌತೆಡ್ಕದಲ್ಲಿ ನೆಲೆಸಿದೆಯಂತೆ. ಉಮೆಯು ನಿನಗೆ ತಾಯಿಯಂತೆ, ಶಿವನು ನಿನಗೆ ತಂದೆಯಂತೆ. ಇಲಿಯ ನೇರಿ ಬರುವೆಯಂತೆ, ಸ್ಕಂದ ನಿನ್ನ ಅನುಜನಂತೆ. ಮೊದಲ ಪೂಜೆ ಸಲುವುದಂತೆ, ಗಣಗಳಿಗೆ ನೀ ಒಡೆಯನಂತೆ. ದಶಮುಖನ ತಡೆದೆಯಂತೆ, ಆತ್ಮಲಿಂಗವ ಗೋಕರ್ಣದಲ್ಲಿ ಇರಿಸಿದೆಯಂತೆ. ಚಂದ್ರಗೆ ಶಾಪ ಕೊಟ್ಟೆಯಂತೆ, ಪಂಚಕಜ್ಜಾಯ ಮೆಲುವೆಯಂತೆ. ಬೇಡಿದ ಹರಕೆ ತೀರಲು ಗಂಟೆಯನ್ನು ನಿನಗೆ ಕೊಡುವರಂತೆ. ರಂಗಪೂಜೆಯು ನಿನಗಿಷ್ಟವಂತೆ, ಮೋದಕ ಪ್ರಿಯನೆಂಬ ಖ್ಯಾತಿಯಂತೆ. ಮಾತಾಪಿತರೊಳು ಬ್ರಹ್ಮಾಂಡ ಕಂಡ ಮುದ್ದು ಮುಖದ ಗಣಪನೇ, ನಿನಗೆ ಸಾದರದ ವಂದನೆ. ಯೋಧ ನಮನ. ತುಂಬಿದ ಸಂಸಾರವನ್ನು ಮನೆಯಲ್ಲೇ ಬಿಟ್ಟು ನೀ ನಡೆದೆ ದೇಶ ರಕ್ಷಣೆಯ ಹೊಣೆಯ ಹೊತ್ತು. ನಾವೆಲ್ಲ ಸುಖ ನಿದ್ದೆಯಲ್ಲಿರುವ ಹೊತ್ತು ನೀನಲ್ಲಿ ಗಡಿ ಕಾಯುತ್ತಿದ್ದೆ ಪ್ರಾಣದ ಹಂಗು ಬಿಟ್ಟು. ಕಾರ್ಗಿಲ್ ಯುದ್ಧದಲ್ಲಿ ನೀ ಮೆರೆದ ಗತ್ತು ಅದೇ ಭಾರತದ ಸೈನಿಕನ ತಾಕತ್ತು. ಪ್ರಾಣ ಹೋದರೂ ಸರಿಯೇ, ಒಂದಿಂಚೂ ತಾಯ್ನೆಲವನ್ನು ಬಿಡಲಾರೆವು ಎನ್ನುವುದೇ ನಿನ್ನ ಅನುದಿನದ ಮಂತ್ರ. ವೈರಿಗಳ ಹಿಮ್ಮೆಟ್ಟಿಸಿದರು ಗಡಿಯಿಂದ ಆಚೆಗೆ, ಒಲಿದಳು ವಿಜಯಲಕ್ಷ್ಮಿಯು ತನ್ನ ಸುಪುತ್ರರಿಗೆ. ಯುದ್ಧದಲ್ಲಿ ಕಳಕೊಂಡೆಯು ಯೋಧರೆಂಬ ಮುತ್ತು, ಭಾರತ ದೇಶದ ಅಮೂಲ್ಯ ಸಂಪತ್ತು. ಯೋಧನೇ ನಿನಗಿದೋ ನನ್ನ ನಮನ, ಎಲ್ಲರೂ ಹರಿಸಲಿ ನಿನ್ನೆಡೆಗೆ ಗಮನ. ಗೆಲುವಿನ ದಾರಿ. ಗೆಲುವಿನ ದಾರಿ ಸುಗಮವಲ್ಲ, ಏಳು ಬೀಳುಗಳು ಸಹಜ. ಅದನರಿತು ನೀ ನಡೆಯೇ, ಗೆಲುವು ನಿನ್ನದು ಮನುಜ. ಸೋಲು ಬಂದಾಗ ಅಳುಕದಿರು ಅಂಜದಿರು, ಮುಂದಿಟ್ಟ ಹೆಜ್ಜೆ ಹಿಂದಿಡದಿರು. ಸೋಲೇ ಗೆಲುವಿನ ಸೋಪಾನ, ಅದು ತಿಳಿದು ನಡೆನಿ ಜೋಪಾನ. ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ. ಗುರಿಯ ಕಡೆಗೆ ನಿನ್ನದಿರಲಿ ಮುಖ, ನಿನ್ನ ಕನಸು ನನಸಾಗುವುದು ಪಕ್ಕ. ಮರಳಿ ಯತ್ನವ ಮಾಡು, ಸಫಲತೆಯು ಕಾದಿದೆ ನೋಡು.
ಸಲ್ಲದ ಬಯಕೆ. ಮನುಷ್ಯನ ಮನಸ್ಸೆಂಬುದು ಮರ್ಕಟನಂತೆ, ಆಸೆ ಆಕಾಂಕ್ಷೆಗಳದೇ ಸಂತೆ. ಒಂದು ಪೂರೈಸಿದರೆ ಇನ್ನೊಂದು ಬೇಕೆನ್ನುವ ಆಸೆ, ಬೇರೆಯವರದು ನಮಗೇ ಸಿಗಲೆಂಬ ದುರಾಸೆ. ಮರ್ಕಟ ಮನಸ್ಸಿನ ಸಲ್ಲದ ಬಯಕೆ, ಪೂರೈಸಲಾಗದ ಅಪರಿಮಿತ ಬೇಡಿಕೆ. ಹುಚ್ಚೆದ್ದು ಕುಣಿಯುವ ಮನಕ್ಕೆ ಹಾಕಬೇಕು ಕಡಿವಾಣದ ಸಲಾಕೆ. ನಾನು ನನ್ನದೆಂಬ ಅಹಂಕಾರವ ಬಿಟ್ಟು ಎಲ್ಲರೊಳು ಒಂದಾಗುವ, ನಾವು ನಮ್ಮದೆಂಬ ಪ್ರೀತಿ ಪ್ರೇಮದಿ ಬಾಳಲು ಭೂಮಾಯಿಯೇ ಸ್ವರ್ಗವು ನಿಜದಿ. ಅಮ್ಮ ಅಮ್ಮ ನಿನ್ನ ಮಡಿಲಿನಲ್ಲಿ ಸ್ವರ್ಗ ಸುಖವ ಕಾಣುವೆ, ನಿನ್ನ ಸಾಂತ್ವನದ ನುಡಿಗೆ ಎಲ್ಲ ದುಃಖ ಮರೆಯುವೆ. ಎಲ್ಲ ಕಡೆ ಇರಲಾರದೆಂದು ದೇವ ನಿನ್ನ ಕಳುಹಿದನೆ, ತಾಯಿಯೇ ದೇವರೆಂದು ಎಲ್ಲರಿಗೂ ಅರುಹಿದನೆ. ನಿನ್ನ ಮಾತಲಿ ಕಂಡೆ ಜೇನಿನ ಹನಿಯ, ನಿನ್ನ ನಗುವಲಿ ಕಂಡೆ ಪ್ರೀತಿಯ ಹೊನಲ. ನೀ ಮೈ ತಡವಿದರೆ ಸಾಕು ಮೈಯೆಲ್ಲ ರೋಮಾಂಚನ. ನಿನ್ನ ಗರ್ಭಗುಡಿಯಲ್ಲಿ ಎನ್ನ ನಿಟ್ಟು ಪೊರೆದೆಯಲ್ಲ, ನಿನ್ನ ಋಣವ ತೀರಿಸಲು ಈ ಜನ್ಮವೊಂದೇ ಸಾಲದಲ್ಲ. ಗುರುಮಹಿಮೆ. ಗುರು ಅಂದರೆ ಪ್ರಜ್ವಲಿಸುವ ದೀಪ, ಗುರು ಅಂದರೆ ಜ್ಯೋತಿಸ್ವರೂಪ, ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ದಾರಿದೀಪ. ಗುರು ಎಂದರೆ ಅಪಾರ ಶಕ್ತಿ, ಅವನು ಸಮಾಜದ ಆಸ್ತಿ. ವಿದ್ಯೆಯನ್ನು ಶಿಷ್ಯನಿಗೆ ಮೊಗೆ ಮೊಗೆದು ಧಾರೆ ಎರೆಯುವನು, ಶಿಷ್ಯನ ಏಳ್ಗೆಯ ನೋಡಿ ಹಿರಿಹಿರಿ ಹಿಗ್ಗುವನು. ಎಲ್ಲರನ್ನೂ ಸಮಾನವಾಗಿ ನೋಡುವನು, ಭೇದ ಭಾವವೆಣಿಸದೆ ದಾರಿ ತೋರುವನು. ಅವನು ಅಪಾರ ಮಹಿಮೆ ಉಳ್ಳವನು. ಶಿವ ಮುನಿದರೆ ಗುರು ಕಾಯುವನು, ಆದರೆ ಗುರು ಮುನಿದರೆ ಕಾಯುವವರು ಆರಿಲ್ಲ ಈ ಜಗದಲ್ಲಿ. ಗುರು ಎಂದರೆ ಪೂರ್ಣನು, ಸ್ವಯಂ ಪ್ರಕಾಶನು. ಆದುದರಿಂದ ಗುರು ಬ್ರಹ್ಮನು, ಗುರು ವಿಷ್ಣುವು, ಗುರು ಸಾಕ್ಷಾತ್ ಮಹೇಶ್ವರನು. ಇರುವೆಯ ದಾರಿ. ಎಲ್ಲ ಮನುಜರಿಗಿದು ಮಾದರಿ, ಇರುವೆ ನೀ ನಡೆದ ದಾರಿ. ಮೂರ್ತಿ ಚಿಕ್ಕದಾದರೂ ನಿನ್ನ ಕೀರ್ತಿ ಬಲು ದೊಡ್ಡದು. ಸಣ್ಣ ಪ್ರಾಣಿಯಾದರೂ ದೊಡ್ಡ ಸಂದೇಶ ಸಾರುವೆ. ಹಂಚಿ ತಿನ್ನುವ ಗುಣ ನಿನ್ನಿಂದ ಕಲಿಯಬೇಕಿದೆ. ಸಂಘಟನೆಯ ಪರಮಾದರ್ಶ ನೀನು. ನೀನೊಂದು ಶಿಸ್ತಿನ ಸೈನಿಕ, ಚತುರತೆಯಲ್ಲಿ ನೀನೇ ನಾವಿಕ. ಕಾಯಕವೊಂದೇ ನಿನ್ನ ಗುರಿ, ಸತತ ಪರಿಶ್ರಮದ ಪರಿ. ಒಗ್ಗಟ್ಟಿನಲ್ಲಿ ಮಾಡುವೆ ಕೆಲಸ, ನಿನಗಿಲ್ಲ ಇನಿತೂ ಆಲಸ್ಯ. ಅತೀ ಗಾತ್ರವನ್ನಾದರೂ ಕೊಂಡೊಯ್ಯುವ ರೀತಿ ಅದೇನು ಅಚ್ಚರಿ.
ದೀಪಾವಳಿ. ಮನೆ ಮನೆಗಳಲ್ಲಿ ದೀಪಾವಳಿ, ಹರಡಲಿ ಎಲ್ಲೆಡೆ ಅದರ ಪ್ರಭಾವಳಿ. ತಮವ ಕಳೆದು ಬೆಳಗಲಿ ದೀಪ, ಅಂಧಕಾರವ ಅಳಿಸಲಿ ಜ್ಯೋತಿಸ್ವರೂಪ. ದೀಪದಿಂದ ದೀಪ ಉರಿಸಿ ಸಂತಸ ಸಂಭ್ರಮ ಮನದಲ್ಲಿ ಸೂಸಿ, ಶಾಂತಿ ಸೌಹಾರ್ದತೆ ತುಂಬಲಿ ಮನದಿ, ದ್ವೇಷಾಸೂಯೆ ಅಳಿಯಲಿ ಜಗದಿ. ತನ್ನನೆ ತಾನೇ ಉರಿದು ಬೆಳಗುವುದು ದೀಪ, ಜಗಕ್ಕೆಲ್ಲ ಬೆಳಕನಿತ್ತು ತೋರಿದೆ ಪ್ರತಾಪ. ಕಲಿಯಬೇಕು ಇದರಿಂದ ಹೊಸತೊಂದು ಪಾಠ, ರೂಢಿಸಬೇಕು ನಮ್ಮಲ್ಲಿ ಇಂತಹದೊಂದು ಪರಿಪಾಠ. ಅರಿವಿನ ಹಣತೆ ಉರಿಸೋಣ, ಆಂತರ್ಯದ ದೀಪ ಬೆಳಗೋಣ. ಅಪ್ಪ. ಸಂಸಾರವೆಂಬ ನೊಗ ಹೊತ್ತು ಮಕ್ಕಳು ಕೇಳಿದುದನ್ನೆಲ್ಲ ತಂದಿತ್ತು, ಕೈಯಲ್ಲಿ ಕಾಸಿಲ್ಲದಿರುವಾಗ ಒಳಗೊಳಗೇ ಅತ್ತು, ಅಪ್ಪ ನೀನೆಷ್ಟು ಕಷ್ಟಪಟ್ಟೆ ಎಂದು ನನಗೆ ಗೊತ್ತು. ನೀ ಗದರಿದರೂ ಅದರಲ್ಲಿ ನಮ್ಮ ಬಗ್ಗೆ ಅಪಾರ ಕಾಳಜಿ ಇತ್ತು. ಕಠಿಣತೆ ಎಂದು ಕಂಡರೂ ಅಪ್ಪ ನಿನ್ನಲ್ಲಿ ಅಳೆಯಲಾಗದ ಮೃದುತ್ವವಿತ್ತು. ನಿನ್ನನ್ನು ಅರ್ಥೈಸಲು ನಾನೂ ಒಬ್ಬ ಅಪ್ಪನಾಗಬೇಕಾಯಿತು. ಅಪ್ಪ ನೀನೆಂದರೆ ಭರವಸೆ, ನೀನೆಂದರೆ ಆತ್ಮವಿಶ್ವಾಸ, ನೀನೆಂದರೆ ಧೈರ್ಯ ಸ್ಥೈರ್ಯ. ಅರಿಯದಾದೆ ನಿನ್ನ ಆಂತರ್ಯ. ಅಪ್ಪ ನೀನೆಂದರೆ ಆಕಾಶ, ನೀನೆಂದರೆ ಶಾಂತ ಸಾಗರ. ಅಪ್ಪ ನಿನ್ನ ಒಂದೊಂದು ನುಡಿ ಮುತ್ತು, ಬಾಳಿಗೆ ಅದುವೇ ಸಂಪತ್ತು. ತಾಯ್ನೆಲ. ತಾಯ್ನೆಲಕ್ಕೆ ನಮಿಸೋಣ ಬನ್ನಿ, ಭುವನೇಶ್ವರಿಗೆ ಜಯ ಜಯವೆನ್ನಿ. ನಮ್ಮ ನಾಡೇ ನಮಗೆ ಸ್ವರ್ಗವೆನ್ನಿ, ಬೇರಾವುದೂ ಇದಕ್ಕೆ ಸಾಟಿ ಇಲ್ಲವೆನ್ನಿ. ಹತ್ತು ಹಲವು ಭಾಷೆಯಾದರೇನು, ನಾವೆಲ್ಲರೂ ಕನ್ನಡಿಗರೇ ಅಲ್ಲವೇನು? ಜಾತಿ ಭೇದ ನಮ್ಮಲ್ಲಿ ಅಳಿಯಲಿ, ದೇಶ ಸೇವೆಯೊಂದೇ ನಮ್ಮ ಗುರಿಯಾಗಿರಲಿ. ದಾಸರು ಕವಿವರೇಣ್ಯರು ಹಾಡಿದ ನುಡಿಯು, ಒಮ್ಮತದಲ್ಲಿರಲಿ ನಮ್ಮಯ ನಡೆಯು. ಇಲ್ಲಿ ಜನಿಸುವುದೇ ನಮ್ಮ ಭಾಗ್ಯವು, ಕನ್ನಡತಿ ಎನ್ನುವುದೇ ನನಗೆ ಹೆಮ್ಮೆಯು. ಮೈಸೂರು ಅರಮನೆಯ ವೈಭೋಗ ನೋಡು, ಜಾನಪದ ನೃತ್ಯ ಶಿಲ್ಪಕಲೆಗಳ ಬೀಡು. ಪುಣ್ಯ ನದಿಗಳು ಹರಿಯುವ ಸೊಬಗು, ಹಚ್ಚ ಹಸುರಿನ ವನಸಿರಿಯ ಬೆರಗು. ಕೋಲಾರದಲ್ಲಿರುವುದು ಚಿನ್ನದ ಗಣಿಯು, ಧುಮ್ಮಿಕ್ಕಿ ಹರಿಯುವ ಜೋಗದ ಸಿರಿಯು. ತೇಗ ಗಂಧ ಪರಿಮಳದ ಸುಧೆಯು, ಕನ್ನಡಿಗರದು ಸದಾ ಉತ್ತಮ ನಡೆಯು.
ಆಪತ್ಬಾಂಧವ. ಗೀತಾಚಾರ್ಯನ ಮುಖಾರವಿಂದದಿ ದೊರಕಿತು ನಮಗೆ ಗೀತೆಯೆಂಬ ಮಕರಂದ. ಕಷ್ಟವನರಿತು ಪೊರೆಯುವವ ರಾಧಾಲೋಲ ಹೇ ಮಾಧವ. ಕೊಳಲ ನಾದದಿ ಎಲ್ಲರ ಕುಣಿಸಿ, ದುಷ್ಟ ಕಾಳಿಂಗನ ಹೆಡೆಯ ಮಣಿಸಿ, ರಕ್ಕಸಿ ಪೂತನಿಯ ಸಂಹರಿಸಿ, ಆಪದ್ಬಾಂಧವ ನೀನೆನಿಸಿ. ಗೋವುಗಳ ಕಾಯ್ದ ಗಿರಿಧಾರಿ, ಶಿಶುಪಾಲನ ತರಿದ ಚಕ್ರಧಾರಿ, ಯಮುನಾ ತೀರವಿಹಾರಿ, ನೀ ಮೋಹನ ಮುರಳೀಧಾರಿ. ಹದಿನಾರು ಸಾವಿರ ನಾರಿಯರ ಪೊರೆದ ಕಾರುಣ್ಯ ಸಿಂಧು, ಶ್ರೀಹರಿಯೇ ನೀ ಅನಾಥ ಬಂಧು. ಒಲಿದಿರುವ ಹೃದಯ. ಒಲಿದಿರುವ ಹೃದಯಗಳು ಬೆಸೆಯಲಿ, ಅನುರಾಗದ ಹೂಮಳೆ ಸುರಿಯಲಿ, ಮನವು ಮುದ್ದಾದ ಪ್ರೇಮಗೀತೆ ಹಾಡಲಿ, ಪ್ರೀತಿ ಹೃದಯ ತುಂಬಿ ಹೊರಬರಲಿ, ಹೊಸ ರಾಗ ಹೊಸ ಭಾವ ಹೊರಹೊಮ್ಮಲಿ, ಕಣ್ಣೆರಡು ಸಂಧಿಸಿ ಪಿಸು ಮಾತಾಡಲಿ, ಸಂತೋಷ ಸಡಗರವೇ ತುಂಬಿರಲಿ. ನಿನ್ನಂತರಂಗದ ಒಡತಿ ನಾನಾಗಿ ಹಾರಾಡುವ ನಾವು ಬಾನಾಡಿಯಾಗಿ, ಪ್ರೇಮದ ಸುದೆಯನ್ನು ಸವಿಯೋಣ, ದಾಂಪತ್ಯದ ಸುಖದಲ್ಲಿ ತೇಲೋಣ. ಕಾಮನಬಿಲ್ಲು. ನೀಲಿಯ ಬಾನಲಿ ಓಕುಳಿಯಾಡಿದೆ, ಕಾಮನ ಬಿಲ್ಲಿನ ಚಿತ್ತಾರ ಬಿಡಿಸಿದೆ, ಸಪ್ತ ವರ್ಣಗಳು ಮೇಳೈಸಿ ನಿಂತಿದೆ, ನೋಡುಗರ ಕಣ್ಮನ ಸೆಳೆದಿದೆ. ಮಳೆಯೂ ಬಿಸಿಲು ಒಂದೆಡೆ ಸೇರಿದೆ, ತಂಗಾಳಿ ಬೀಸುತ್ತ ಮೆಲ್ದನಿ ಹಾಡಿದೆ, ಹೂವಿನ ಕಂಪದು ಎಲ್ಲೆಡೆ ಹರಡಿದೆ, ಇಳೆಯು ಸಂತಸದಿ ಹೂನಗೆ ಚೆಲ್ಲಿದೆ, ಸುಂದರ ದೃಶ್ಯವು ಮನಸೂರೆಗೊಂಡಿದೆ, ಪ್ರೇಮಿಗಳ ಮನವನ್ನು ಕದ್ದಿದೆ, ಕವಿಗಳ ಮನದಲ್ಲಿ ಕವಿತೆಯು ಹೊಮ್ಮಿದೆ, ಪದಪುಂಜದಲ್ಲಿ ಹಾಡಾಗಿ ನಲಿದಿದೆ. ಹೆಣ್ಣು. ಹೆಣ್ಣೆಂದರೆ ಸ್ನೇಹದ ಕಡಲು, ಅವಳು ಮಮತೆಯ ಮಡಿಲು, ಬತ್ತದ ಕರುಣೆಯ ಸೆಲೆಯು, ತಾಯಿಯಾಗಿ ಮಮತೆಯ ತೋರುವಳು, ಸತಿಯಾಗಿ ಮನ ಸೆಳೆಯುವಳು, ಮಗಳಾಗಿ ಮನೆ ಬೆಳಗುವಳು, ಸಹೋದರಿಯಾಗಿ ಒಲವ ತೋರುವಳು. ಹೆಣ್ಣೆಂದರೆ ಮನೆಯ ನಂದಾದೀಪ, ಅವಳು ತ್ಯಾಗದ ಪ್ರತಿರೂಪ, ಅವಳೊಂದು ಅದ್ಭುತ ಪ್ರೇರಣಾ ಶಕ್ತಿ, ಸಂತಾನ ಪಡೆಯುವ ಮಹಾನ್ ಶಕ್ತಿ.